ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಬಡಮಾರನಹಳ್ಳಿ ಪೊರಕೆ ಮಂಜಣ್ಣ ಮಾರ್ಗದರ್ಶನದಲ್ಲಿ ಗೋಪಿಕುಂಟೆ ಗ್ರಾಮದ ಸ್ವಚ್ಛತೆಯ ಶ್ರೇಯಾಭಿವೃದ್ಧಿಗೆ ಗ್ರಾಮಸ್ಥರ ಸಹಕಾರದೊಂದಿಗೆ ಕಂಕಣಬದ್ಧರಾಗಿ ನಿಂತು ಕೆಲಸ ನಿರ್ವಹಿಸುತ್ತಿದ್ದೇನೆ ಎಂದು ದೈಹಿಕ ಶಿಕ್ಷಣ ಪರಿವೀಕ್ಷಣ ಗೋಪಿಕುಂಟೆ ಕುಮಾರ್ ಹೆಚ್ ತಿಳಿಸಿದರು. ಅವರು ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿಯ ಹೊಸಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಪಿಕುಂಟೆ ಗ್ರಾಮದಲ್ಲಿ ಗುರುವಾರ ನಡೆಯುತ್ತಿರುವ ಗ್ರಾಮ ಸ್ವಚ್ಛತೆ ಅಭಿಯಾನ ವೀಕ್ಷಣೆ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸ್ವಗ್ರಾಮದಲ್ಲಿ ಚರಂಡಿ, ರಸ್ತೆ ಜೊತೆಗೆ ಬಿದ್ದಿರುವ ಹಳೆ ಮನೆಗಳನ್ನು ತೆರವುಗೊಳಿಸುವ ಕಾರ್ಯದಲ್ಲಿ ನಿರತರಾಗಿರುವುದು ಹರ್ಷ ತಂದಿದೆ. ಗ್ರಾಮದ ಸ್ವಚ್ಛತೆಯ ಆದ್ಯತೆಗೆ ಸಾರ್ವಜನಿಕರು ಕೈಜೋಡಿಸಿರುವುದು ಇನ್ನೂ ಅಗತ್ಯವಾಗಿದೆ ಎಂದರು. Online T V desk bureau Salman.
Gopikunte ಗ್ರಾಮದಲ್ಲಿ ಈಗಾಗಲೇ ಬಹಳ ಸ್ವಚ್ಛತೆ ಮಾಡ್ಲಿಕ್ಕೆ ಉದ್ಘಾಟನೆ ಮಾಡಿದ್ವಿ. ಬಡಮಾರ್ನಹಳ್ಳಿ ಪೊರಕೆ ಮಂಜಣ್ಣರು ಬಂದು ಬಹಳಷ್ಟು ವ್ಯವಸ್ಥಿತವಾಗಿ ಪ್ರೇರಣೆಯನ್ನ ನೀಡಿದ್ರು. ಅಂದಿನಿಂದ ಇಂದಿನವರೆಗೂ ಕೂಡ ಹಳೆ ಮನೆಗಳನ್ನ ತೆರವುಗೊಳಿಸಿ ನಾವು ಬಹಳಷ್ಟು ವ್ಯವಸ್ಥಿತವಾಗಿ ಊರಲ್ಲಿ ಸ್ವಚ್ಛತೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ಏನು ಏನು ಈ ಹೊಸ ಬಡಾವಣೆ ಪಿ ಎಂ ರಂಗನಾಥ್ ಸಾಹೇಬರು ಎಂ ಎಲ್ ಎ ಆದಾಗ ಹೊಸ ಬಡಾವಣೆ ಅಂತ ಮಾಡಿಕೊಟ್ರು. ಈ ಹೊಸ ಬಡಾವಣೆಯಲ್ಲಿ ಅನೇಕ ಎಲ್ಲ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಹಾಲುಮತಸ್ಥರು, ಒ ಬಿ ಸಿ ಎಲ್ಲರೂ ಕೂಡ ಇಲ್ಲಿ ಜೀವನವನ್ನು ಮಾಡ್ತಾರೆ. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆ ಇದ್ದಾವೆ. ಇಲ್ಲಿ ವಾಸ ಮಾಡಕ್ ಆಗದಲ್ಲೇ ಬಿಟ್ಟೋಗಿರುವಂತ ಅನೇಕ ಹಳೆ ಮನೆಗಳನ್ನ ನಾವು ನೋಡ್ತಾ ಇದ್ದೇವೆ. ಸೊ ಏನಾಗಿದೆ ಇಲ್ಲಿ ಅಂದ್ರೆ ಈ ಈ ನಾಲ್ಕು ಓಣಿಗಳಲ್ಲಿಯೂ ಕೂಡ ಅತ್ಯಂತ ದುರ್ಗಮವಾದ ನಾವು ಗಿಡ ಮರ ಪದಗಳನ್ನ ಕಾಣ್ತಾ ಇದ್ವಿ. ಮಂಜಣ್ಣವ್ರಿಗೆ, ಬಡಮರನಹಳ್ಳಿ ಪೊರಕೆ ಮಂಜಣ್ಣವ್ರಿಗೆ ಹೇಳಿದೆ ನಾನು, ಏನಂತ ಅಂತಂದ್ರೆ, ಸ್ವಾಮಿ ನಾವು ಇಲ್ಲಿ ಕ್ಲೀನ್ ಮಾಡಿದೀವಿ, ಹೊಸ ಬಡಾವಣೆ ಕ್ಲೀನ್ ಮಾಡ್ಬೇಕು ಅಂದಾಗ ನಾನಿದ್ದೇನೆ, ನೀವು ಮಾಡೇ ಮಾಡಿ ಅನ್ನುವಂಥ ಮಾತನ್ನ ಹೇಳಿ ನನಗೆ ಪ್ರೇರಣೆಯನ್ನ ನೀಡಿದ್ರು. ಸೊ ನಾನು ಇವತ್ತು ಮೊನ್ನೆ ದಿನನೂ ಕೂಡ ಪ್ರಹ್ಲಾದ್ರವರ ಮನೆ ಹಿಂಭಾಗದಲ್ಲಿ ಬಹಳಷ್ಟು ಜಂಗಲ್ ಇತ್ತು, ತೆಗ್ಸಾಕ್ಸಿದ್ವಿ. ಈಗ ಈ ನಾಲ್ಕು ಇದರಲ್ಲೂ ಕೂಡ ಸ್ವಚ್ಛತೆಯನ್ನ ಮಾಡಿಸಿ ಈಗ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಎಲ್ಲರ ಮನೆಗಳಿಗೂ ವಿಷ ಜಂತುಗಳು ಹೋಗಿರುವುದನ್ನ ಅವರು ಹೇಳ್ತಾ ಇದ್ರು. ಸರ್, ನಮ್ಮ ಕೈಲಿ ಬದುಕಕ್ಕೆ ಆಗಲ್ಲ, ನಾವು ಮನೆ ಬಿಡೋ ಸ್ಥಿತಿ ಬಂದಿದೀವಿ ಅಂದಾಗ ನಮಗೆಲ್ಲ ನೋವಾಯ್ತು. ನಾವೇ ಸ್ವಂತ ಹಣವನ್ನ ಇಟ್ಕೊಂಡು ಈ ಇದೆಲ್ಲ ಜಂಗಲನ್ನು ತೆಗೆಸಿ ಕ್ಲೀನ್ ಮಾಡಿಸಿ ನೆಮ್ಮದಿಯ ಜೀವನವನ್ನು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಮಾನ್ಯ ಚಿದಾನಂದ ಎಂ ಗೌಡರವರು ನಮ್ಮೂರಿನಲ್ಲಿ ಒಂದು ಸುಸಜ್ಜಿತವಾದ ಶಾಲಾ ಕೊಠಡಿಯನ್ನ ಕಟ್ಟಿಕೊಟ್ಟಿದ್ದಾರೆ. ಅದು ಆಂಗ್ಲ ಮಾಧ್ಯಮ ಶಾಲೆಯಾಗಿ ಪರಿವರ್ತನೆ ಆಗಿದೆ. ಆ ಅದನ್ನ ನೋಡಿ ನಾನೇ ನಾನೇ ಅವರು ಅಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವೇನಾದ್ರೂ ಊರಿಗೆ ಒಂದು ಸ್ವಲ್ಪ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ನಾನು ಊರಿನ ಸ್ವಚ್ಛತೆಯನ್ನ, ಹಳೆ ಮನೆಗಳನ್ನ ಕ್ಲೀನ್ ಮಾಡುವಂಥದ್ದು, ಈ ಜಂಗಲನ್ನ ಹುಲ್ಲು ಕಟ್ ಮಾಡಿಸುವಂಥದ್ದು, ಚರಂಡಿಯನ್ನ ಬಾಚಿಸುವಂಥದ್ದು, ಇದೆಲ್ಲ ಪೊರಕೆ ಮಂಜಣ್ಣನವರು ದತ್ತು ತಗೊಂಡು ತೆಗೆದುಕೊಂಡು ಮಾಡ್ತಾ ಇದ್ದಾರೆ. ಸೊ ಸನ್ಮಾನ್ಯರು ಇವತ್ತು ನಮ್ಗೆ ಹೇಳಿದ್ದಕ್ಕೆ ಇಷ್ಟೊಂದೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಜನ ಈಗ ನೆಮ್ಮದಿಯಾಗಿ ಬದುಕುವಷ್ಟು, ಆ, ನಿರ್ಭಯವಾಗಿ ಮನೆಯಲ್ಲಿ ಮಲಗುವಷ್ಟು, ಆ, ಅದೆಲ್ಲ ಜಂಗಲ್ ಅದ್ರದೇ ಸರ್. ಸ್ಕೂಲ್ ಬಿಲ್ಡಿಂಗ್ ಪಕ್ಕ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಈ ಬಿಲ್ಡಿಂಗ್ ಎಲ್ಲ ತೆರವುಗೊಳಿಸಿ ವ್ಯವಸ್ಥೆ ಮಾಡಿದ್ವಿ ಸರ್. ಇದು ಬಹಳಷ್ಟು ಕಲ್ಲುಗಳಿಂದ ಕೂಡಿತ್ತು. ಜೆ ಸಿ ಬಿಯಿಂದ ಮಾಡಬೇಕಾದ್ರೆ ನಾಲ್ಕು ಗಂಟೆ ಕೆಲಸ ಮಾಡಿದ್ವಿ. ಇನ್ನು ಆ ಕಡೆಗೂ ಅಷ್ಟೇ ಬಹಳಷ್ಟು ಬಿಲ್ಡಿಂಗ್ಗಳು ಬಿದ್ದೋಗಿದ್ದು. ಇನ್ನೂ ಕೆಲವರು ಒಪ್ಪಿಲ್ಲ, ಅವ್ರು ಯಾವತ್ತು ಹೇಳ್ತಾರೆ ಅವತ್ತು ಅವನ್ನ ನೆಲಸಮ ಮಾಡ್ತೇವೆ. ಇದು ಗೋಪಿಗುಂಟ ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಆದ್ಯತೆಯನ್ನ ಬಡಮಾರನಹಳ್ಳಿ ಮಂಜ ಪೊರಕೆ ಮಂಜಣ್ಣರ ಸಹಕಾರದೊಂದಿಗೆ ಇದೆಲ್ಲ ಮಾಡಿದ್ವಿ. ಇದು ಇನ್ನೂ ಇದನ್ನೆಲ್ಲ ತೆರವುಗೊಳಿಸ್ಬೇಕಾಯ್ತು. ಇವರು ಏನ್ ಮಾಡಿದ್ದಾರೆ, ಗ್ರಾಮ ಪಂಚಾಯತಿ ಪಿ ಡಿ ಒ ಸಾಹೇಬರು ಜೆ ಇದನ್ನ ಟ್ಯಾಕ್ಟ್ರಿ ಕೊಡ್ತೀನಿ ಅಂದ್ರೆ ಕೊಡ್ಲಿಲ್ಲ. ಈ ಜಂಗಲು ಮತ್ತು ಇದೆಲ್ಲ ಹಾಗೆ ಬಿದ್ದಿದೆ. ಅದನ್ನ ಯಾವಾಗ ಎತ್ತಿಸ್ಬೇಕು ಗೊತ್ತಾಗ್ತಾ ಇಲ್ಲ. ನಾವು ಕೈಲಾದ ಮಟ್ಟಿಗೆ ಸ್ವಂತ ಹಣವನ್ನು ಇಟ್ಕೊಂಡು ಇದುವರೆಗೂ ಮಾಡಿದೀವಿ. ಈಗಾಗಲೇ ಬಹಳಷ್ಟು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಹಣ ಖರ್ಚು ಮಾಡಿದ್ವಿ. ಐದು ದಿನಗಳ ಕಾಲ ಹುಲ್ಲೊಡಿಸಿ ಚರಂಡಿಯನ್ನು ಕ್ಲೀನ್ ಮಾಡಿಸಿ, ಅದಕ್ಕೆಲ್ಲವೂ ಕೂಡ ಇದನ್ನ ಹಾಕ್ಸಿದ್ದೀನಿ, ಏನು ಬ್ಲೀಚಿಂಗ್ ಪೌಡರ್ ಹಾಕ್ಸಿದೀವಿ. ಕೆಲವು ಮನೆಗಳನ್ನ ನೆಲಸಮ ಮಾಡಿದ್ರ ಜೊತೆಗೆ ಜಂಗಲನ್ನು ತೆಗೆದು ಹೊರಗಡೆ ಹಾಕ್ಸಿದೀವಿ. ಮತ್ತೆ ಇನ್ನೂ ಕೆಲವು ಮನೆಗಳಿದೆ, ಅವ್ರು ಒಪ್ಪಿಲ್ಲ. ಸೊ ಅವ್ರು ಯಾವಾಗ ಒಪ್ತಾರೋ ಅವತ್ತು ಸೊ ಅದನ್ನು ಕೂಡ ನೆಲಸಮ ಮಾಡಿ ಕ್ಲೀನ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದೀವಿ. ಪಕ್ಕದ ಇದೆಲ್ಲ ತೆರವುಗೊಳಿಸಿದೀವಿ. ಈಗ ಅವ್ರು ಅವ್ರು ಹೇಳ್ತಾ ಇದ್ದಾರೆ, ಮನೆಯವರೇ ಬಂದು ತುಂಬಾ ಚೆನ್ನಾಗಿ ಮಾಡ್ಸಿದೀರಿ ಸರ್, ನಿಮ್ಮ ಋಣ ಯಾಕೆ ತೀರ್ಸೋದು ಅಂತ. ನಮಗೆ ಋಣ ಬೇಡ, ನಾನೊಬ್ಬ ಇವ್ರನವನು, ನಾನು ಪೊರಕೆ ಮಂಜಣ್ಣವರು, ಇನ್ನೂ ಯಾರ್ಯಾರು ಸಹಾಯ ಮಾಡ್ತಾರೆ ನೋಡಿ. ವ್ಯವಸ್ಥಿತವಾಗಿ ಇನ್ನೂ ಸ್ವಚ್ಛತೆ ಮಾಡೋದಿದೆ ಬಹಳಷ್ಟು. ಈಗ ತಾತ್ಕಾಲಿಕವಾಗಿ ಇಷ್ಟು ಮಾಡಿದೀವಿ ಅನ್ನೋದನ್ನ ಹೇಳೋದಕ್ಕೆ ನಾನು ಇಷ್ಟ ಮೇಲೆ ಇಷ್ಟು ನೀಟಾಗಿ ಕಾಣುತ್ತೆ. ಇಲ್ಲಿ ಈ ಇಲ್ಲಿ ದೊಡ್ಡ ದೊಡ್ಡ ಮರಗಳಿದ್ವು, ಈಗಾಗಲೇ ಆ ಜಂಗಲನ್ನು ತೆಗ್ಸಿದ್ದೀನಿ. ದೊಡ್ಡ ಮರಗಳು ಕೂಡ ಬೇರು ಆ ಮನೆ ಒಳಭಾಗದಲ್ಲಿ ತೂರ ಮಟ್ಟದಲ್ಲಿತ್ತು, ತೆಗ್ಸಿದ್ದೀನಿ. ಈಗ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ಅವರು ಬಹಳ ಖುಷಿ ಪಟ್ರು. ಹೇಮರಾಜ್ ಅಂತ ಹೇಳಿ, ಹೇಮರಾಜು ಮನೆ ಅದು. ಇದು ನಮ್ಮ ಹಾಲು ಮತಸ್ಥರ ಮನೆ. ಹೀಗೆ ಎಲ್ಲ ಜನಾಂಗದವರು ಕೂಡ ಇಲ್ಲಿ ಬಹಳಷ್ಟು ವ್ಯವಸ್ಥಿತವಾಗಿದ್ದಾರೆ. ಇಲ್ಲಷ್ಟು ಬಹಳಷ್ಟು ಗಲೀಜಿತ್ತು, ತೆಗ್ಸಾಕ್ಸಿ ಈ ಒಂದು ಸ್ವಚ್ಛತೆಯನ್ನು ಮಾಡಿದಾಗ ಈ ರೀತಿ ಕಾಣ್ತಾ ಇದೆ. ತುಂಬಾ ಸಂತೋಷ ಆಗುತ್ತೆ ನಮ್ಗಾದ್ರೂ ಕೂಡ ಈ ಕೆಲಸವನ್ನು ಮಾಡಿದ್ದಕ್ಕೆ ಅಂತ ಹೇಳ್ತಾ ತಮಗೆ ನಮಸ್ಕಾರ ಹೇಳಿ. ಇಲ್ಲಿ ಚಾವಡಿ ಇತ್ತು ಹಳೆ ಕಾಲದಲ್ಲಿ, ಚಾವಡಿಯಲ್ಲೇ ಐನೂರು ವಾಸ ಮಾಡ್ತಾ ಇದ್ರು. ಈ ಕಡೆ ಸ್ಕೂಲ್ ಇತ್ತು, ಸ್ಕೂಲಿನ ಪಕ್ಕದಲ್ಲಿ ಮೇನ್ ದ್ವಾರ ಬಾಗಿಲಿತ್ತು, ಕೋಟೆ ದ್ವಾರ ಬಾಗಿಲು. ದ್ವಾರ ಯಾವತ್ತೇ ಕಾಯಿ ಹೊಡೆದ್ರು ಕೂಡ ಈ ವರದ ದೇವಿಗೆ ದೇ ಲಕ್ಷ್ಮೀ ಉತ್ಸವವನ್ನು ಮಾಡೋ ಸಂದರ್ಭದಲ್ಲಿ ವರದ ದೇವಿಗೆ ಈಡುಕಾಯಿ ಒಡೆದು ಮುಂದಕ್ಕೆ ಹೋಗ್ತಾ ಇದ್ರು. ವರ ಕೊಡೋ ದೇವಿ ಅಂತೇಳಿ ಹಿಂದಿನ ಕಾಲದ ಜನ ಅಂದ್ಕೊಂಡಿದ್ರು. ಹಾಗಾಗಿ ಇದು ವರದ ದೇವಿ ಕಲ್ಲು, ವರದ ದೇವಿ ವಿಗ್ರಹ ಅಂತೇಳಿ ಇತ್ತು. ಅದು ಮುಳ್ಕೊಂಡು ಪೂರ್ಣ ಮುಳು ಮುಳುಗೋಗಿತ್ತಿದು, ಪೂರ್ಣ ನೆಲಸಮ ಆಗಿತ್ತು. ಅದನ್ನ ಮೇಲಕ್ಕೆತ್ತಿ ಸ್ವಲ್ಪ ಟೈ ಇದನ್ನೆಲ್ಲ ಹಾಕಿಸಿ ಮೇಲಕ್ಕೆ ವ್ಯವಸ್ಥೆ ಮಾಡಿಸಿದ್ವಿ. ಇಲ್ಲಿ ಬುಡ್ಡೆ ಕಲ್ಲಂತ ಇದೆ. ಈ ಇದನ್ನ ಬುಡ್ಡೆ ಕಲ್ಲಂತ ಕರೀತಾರೆ. ಈ ಮಾರಿ ರೋಗ ಬರ್ತಾ ಇದ್ವು ಪ್ರಾಣಿಗಳಿಗೆ, ಪ್ರಾಣಿಗಳಿಗೆ ಮಾರಿ ರೋಗ ಅಂತ ಹೇಳಿ ಬರ್ತಾ ಇದ್ವು. ಮಾರಿ ರೋಗದಲ್ಲಿ ಬಹಳಷ್ಟು ಪ್ರಾಣಿ ಪಶುಗಳು ಸಾಯ್ತಾ ಇದ್ವು. ಸಾಯುವ ಸಂದರ್ಭದಲ್ಲಿ ಮಧ್ಯದಲ್ಲಿ ಹಂದಿಯನ್ನ ಉಣಿ ಆ ದೇಹದ ಒಳಭಾಗ ದೇಹ ದೇಹ ಇಡೀ ದೇಹವನ್ನು ಒಳಗಡೆ ಉಣಿ ಕತ್ತನ್ನು ಮಾತ್ರ ಬಿಟ್ಟು ಈ ಓಣಿಯಲ್ಲಿ ಹಸುಗಳನ್ನ ಓಡಿಸ್ತಾ ಇದ್ರು. ಅದನ್ನ ತುಳ್ಕೊಂಡು ಓಡಾಡ್ತಾ ಇದ್ವು. ತುಳ್ಕೊಂಡು ಓಡಾಡ್ತಾ ಇದ್ರೆ ಆ ರೋಗ ವಾಸಿ ಆಗುತ್ತೆ ಅನ್ನುವ ನಂಬಿಕೆ ಹಿಂದಿನ ಕಾಲದಲ್ಲಿ ಇತ್ತು. ಹಿಂದಿನ ಕಾಲದಲ್ಲಿ ಆಸ್ಪತ್ರೆಗಳಿರ್ಲಿಲ್ಲ ಗೊತ್ತಾ, ಔಷಧಿಗಳಿರ್ಲಿಲ್ಲ. ಈ ದೇವರನ್ನ ನಂಬಿದ್ರು. ಆ ದೇವರನ್ನ ನಂಬಿ ಈ ತರ ಮಾಡ್ತಾ ಇದ್ರು. ಇದು ಬುಡ್ಡೆಗಲ್ ಅಂತ ಹೇಳಿ, ಅದು ಮಾರಮ್ಮನ ಗದ್ದುಗೆ ಅಂತ ಹೇಳಿ. ಮಾರಮ್ಮನ ಗದ್ದುಗೆ ಬಹಳ ಹಾಳಾಗಿ ನಶಿಸಿ ಹೋಗಿತ್ತು. ಈಗ ನಮ್ಮ ಹುಡುಗರೆಲ್ಲ ಇವತ್ತು ಪೂಜೆ ಮಾಡ್ತಿದ್ದಾರೆ. ಆ ಈ ಲಕ್ಷ್ಮೀ ದೇವಸ್ಥಾನದ ಹಿಂಭಾಗದಲ್ಲಿ ಇದ್ದಂತ ಮಾರಿ ಮಾರಮ್ಮನ ಗದ್ದುಗೆ ಸ್ಕೂಲ್ ಪಕ್ಕದಲ್ಲಿತ್ತು, ಹಾಳಾಗೋಗಿತ್ತು. ಚಿದಾನಂದ ಗೌಡ್ರು ಏಕಾಏಕಿ ಬಂದ್ರು ಒಂದ್ಸಲ. ಬಂದಂತ ಸಂದರ್ಭದಲ್ಲಿ ಇದೆಲ್ಲ ನೋಡಿದ್ರೆ ಇದಾಗುತ್ತೆ ಅಂತ ಹೇಳಿ ಇದನ್ನು ಒಂದು ಕೂಡ ಪುನರ್ ನಿರ್ಮಾಣವನ್ನು.